ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಶೇರ್ ಮಾಡಿ. ಫ್ರೆಂಡ್, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಏನು ಕರ್ನಾಟಕ ಗೃಹ ಮಂಡಳಿ ಅಂತ ಹೇಳ್ತಾರಲ್ಲ ಫ್ರೆಂಡ್, KHB ಗೃಹ ಮಂಡಳಿಯಿಂದ ಈಗ ಸೈಟ್ ಹಂಚಿಕೆ ನಡೀತಾ ಇದೆ. ಫ್ರೆಂಡ್, ನಿನ್ನೆ ನಿಮಗೆ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದೆ. ಏನು ಕರ್ನಾಟಕದ ಗೃಹ ಮಂಡಳಿ ವತಿಯಿಂದ ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ಬ್ಯಾಲಳ್ ಬಡಾವಣೆಯಲ್ಲಿ ಅಭಿವೃದ್ಧಿಪಡಿಸಿರುವಂತಹ ನಿವೇಶನ ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಇನ್ನು ಉಳಿದಂಥ ಸೈಟ್ಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ತಿಳಿಸಿದೆ. ಫ್ರೆಂಡ್, ನಿನ್ನೆ ವಿಡಿಯೋನೂ ಸಹ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಈಗ ಅರ್ಜಿ ಹಾಕೋದು ಯಾವ ರೀತಿ, ಇದನ್ನ ನಾವು ಯಾವ ರೀತಿ ತಗೊಬೇಕು ಮತ್ತು ನಾವು ಅರ್ಜಿ ಎಷ್ಟು ಸಲ್ಲಿಸ್ಬೇಕು, ಇಲ್ಲಿ ನಾವು ಎಷ್ಟು ಪೇ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್, ನಿಮ್ಮ ಮೊದಲಿಗೆ ನೀವು ಏನು ಕರ್ನಾಟಕ ಗೃಹ ಮಂಡಳಿಯಾದಂಥ ವೆಬ್ಸೈಟಿಗೆ ವಿಸಿಟ್ ಮಾಡಬೇಕಾಗುತ್ತೆ. ನಿಮಗೆ ವೆಬ್ಸೈಟ್ ವಿಸಿಟ್ ಮಾಡೋದು ಯಾವ ರೀತಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಲೆಂತ್ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ನೀವು ಸೈಟು ಇಲ್ದರು ತಾವರೆಕೆರೆ ಸುತ್ತಮುತ್ತ ನಿಮ್ಗೆ ಏನಾದ್ರು ಸೈಟ್ಗಳು ಬೇಕಾದರೆ ಈ ಬ್ಯಾಳಲ್ ಗ್ರಾಮದಲ್ಲಿ ನೀವು ವಿಸಿಟ್ ಮಾಡಿ ನೋಡ್ಕೊಂಡು ತೊಗೊಬೋದು. ಫ್ರೆಂಡ್, ಇಲ್ಲಿ ಬಡವರಿಗೆ, SC ST ಅವ್ರಿಗೆ ಮತ್ತು ಅವರಿಗೆ 50% ಮೀಸಲಾತಿ ಇರ್ತಾರೆ. ಕಡು ಬಡವರು, SC ST ಅವರಿಗೆ, ದುರ್ಬಲ ವರ್ಗದವರು, ಈ ಥರ 50% ಇಲ್ಲಿ ಮೀಸಲಾತಿ ಇಟ್ಟಿದ್ದಾರೆ. ನಗರ ಪ್ರದೇಶ ವಾಸ ಮಾಡೋರಿಗೆ 2 ಲಕ್ಷ ಇನ್ಕಮ್ ಒಳಗಡೆ ಇರಬೇಕು. ಅದೇ ಥರ ಹಳ್ಳಿ ಪ್ರದೇಶದಲ್ಲಿ ವಾಸ ಮಾಡೋ ಅಂಥವ್ರಿಗೆ ಅವರಿಗೆ 1,20,000 ಒಳಗಡೆ ಇಲ್ಲಿ ಆದಾಯ ಇರಬೇಕು. ಇದು certificate, income certificate ID number ಮುಖಾಂತರ ಇರಬೇಕಾಗುತ್ತೆ. ಇದು ಅಪ್ಲೋಡ್ ಮಾಡಬೇಕಾಗುತ್ತೆ. ಒಂದು ಇಷ್ಟು. ಮತ್ತು ಇಲ್ಲಿ ಆದಾಯ ಇರೋರು ಮತ್ತು ಮಧ್ಯಮ ವರ್ಗದವರು ಆದಾಯ ಇರೋರು ಸಹ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಟೋಟಲ್ 828 ಸೈಟುಗಳು ಇಲ್ಲಿ ಖಾಲಿ ಇದ್ದಾವೆ ಅಂತ ತೋರಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸೈಟು ಅಂತ ಒಂದು ಸ್ವಲ್ಪ ವಿಸಿಟ್ ಮಾಡ್ತೀನಿ. ಅದರ ನಂತರ ನೀವು ಅರ್ಜಿ ಸಲ್ಲಿಸೋದು ಯಾವ ರೀತಿ, ಪ್ಲಾಟ್ ನಿವೇಶನಕ್ಕೆ ಅರ್ಜಿ ಸಲ್ಲಿಸಬೇಕು, ಏನೇನು ದಾಖಲಾತಿಗಳು ಬೇಕು ಮತ್ತು ಯಾವ ರೀತಿ ನಾವು ಅಪ್ಲೋಡ್ ಮಾಡಬೇಕೆಲ್ಲ ನಾನು ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಈಗ ಮೊದಲಿಗೆ ಯಾವ ಎಷ್ಟೆಷ್ಟು ಖಾಲಿ ಇದ್ದಾವೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನೀವು ಅರ್ಜಿ ಸಲ್ಲಿಸೋಕ್ಕೆ ಮಿನಿಮಮ್ಮು 300 ರೂಪಾಯಿ ಶುಲ್ಕ ಆಗಿರಬೇಕು. ಯಾರು EWS ಅನ್ನೋರು, ಅಂದರೆ EWS ಅನ್ನೋ ಅಂದರೆ ಮಧ್ಯವರ್ತಿಗಳು ಅಂತ ಇರ್ತಾರಲ್ಲ, ಕಡು ಆರ್ಥಿಕವಾಗಿ ಹಿಂದುಳಿದಂಥ ವರ್ಗದವರು, ಅವ್ರಿಗೆ EWS ಅಂತ ಕರೀತಾರೆ. ಅವರು ಇಲ್ಲಿ ಹಂಚಿಕೆ ಲಭ್ಯವಿರುವ ನಿವೇಶನಗಳು 9 ಅಂತ ಕೊಟ್ಟಿದ್ದಾರೆ. 300 ರೂಪಾಯಿ ಅವರಿಗೆ ಫೀಸ್ ಆಗುತ್ತೆ, 25,000 ರೂಪಾಯಿ ಠೇವಣಿ ಆಗುತ್ತೆ. ಇವ್ರಿಗೆ 50%ಅಲ್ಲಿ ಕೊಡ್ತಾಯಿದ್ದಾರೆ. ಅಂದರೆ 875 ರೂಪಾಯಿ ಚದರ, ಪ್ರತಿ ಚದರ ಅಡಿಗೆ ಕೇವಲ 875 ರೂಪಾಯಿ ಚದರ ಅಡಿಯಲ್ಲಿ ಇಲ್ಲಿ ಕೊಡ್ತಾಯಿದ್ದಾರೆ.
ಹಾಗೆ ನೆಕ್ಸ್ಟ್ ನಾವು ನೋಡೋದಾದರೆ, ಕಡಿಮೆ ಆದಾಯ ಗುಂಪಿಗೆ ಸೇರಿದವರು, ಅಂದರೆ ಕಡಿಮೆ ಆದಾಯ ಗುಂಪಿಗೆ ಸೇರಿದವರು ಅವರು LIG ಅಂತ ಕರೀತಾರೆ. ಇವ್ರಿಗೆ 197 ನಿವೇಶನಗಳು ಲಭ್ಯವಿದೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ 197 ಖಾಲಿ ಸೈಟ್ಗಳಿದ್ದಾವೆ. ಇವರಿಗೆ ಚದರಡಿ 1750 ರೂಪಾಯಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ MIG ಅಂತ ಬರ್ತಾ ಇದೆ ನೋಡಿ ಫ್ರೆಂಡ್, ಇಲ್ಲಿ MIG ಅಂತ ಬರ್ತಾ ಇದೆ. ಇವರು ಮಧ್ಯಮ ಆದಾಯ ಗುಂಪಿಗೆ ಸೇರಿದವರು. ಇವರು ಟೋಟಲ್ ಇವ್ರಿಗೆ ಜಾಸ್ತಿ ಇಲ್ಲಿ ಕಾಣಿಸ್ತದೆ. ಮಧ್ಯಮ ಆದಾಯ ಗುಂಪಿಗೆ ಸೇರಿದವರು MIGಯಲ್ಲಿ 555 ನಿವೇಶನಗಳು ಇಲ್ಲಿ ಖಾಲಿ ಇದ್ದಾವೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಪ್ರತಿ ಚದರ ಅಡಿಗೆ ಇವ್ರಿಗೂ ಸಹ 1750 ರೂಪಾಯಿ ಇಲ್ಲಿ ನೀವು ಪೇ ಮಾಡಬೇಕಾದ್ರೆ ಚದರ ಅಡಿಗೆ. ಅದೇ ಮತ್ತೆ ನೆಕ್ಸ್ಟ್ ನಿಮಗೆ HIG ಅಂತ ಬರ್ತಾ ಇದೆ ನೋಡಿದ್ರೆ, HIG ಅಂದರೆ ಹೆಚ್ಚು ಆದಾಯ ಇರುವ ಗುಂಪಿಗೆ ಸೇರದವರು. ಹೆಚ್ಚು ಆದಾಯ ಗುಂಪಿಗೆ ಇರುವ ಸೇರಿದವರಿಗೆ HIG ಅಂತ ಕರೀತಾರೆ. ಫ್ರೆಂಡ್, ಇಲ್ಲಿ 67 ನಿವೇಶನಗಳು ಪ್ರತಿ ಚದರಕ್ಕೂ ಸಹ 1750 ರೂಪಾಯಿ ಮಾತ್ರ ಇಲ್ಲಿ ಸೀಮಿತ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಅರ್ಜಿ ಹಾಕೋಕ್ಕೆ ಎಷ್ಟೆಷ್ಟು ಶುಲ್ಕ ವಿಧಿಸಿದ್ದಾರೆ ಅಂತ ನಾವು ನೋಡೋದಾದರೆ, ಇಲ್ಲಿ ಮೊದಲಿಗೆ ನಿಮಗೆ ESW ಅಂತ ಏನಿರುತ್ತೆ, ಅದು ಹಿಂದುಳಿದ ವರ್ಗದವ್ರಿಗೆ, ಅವ್ರಿಗೆ 300 ರೂಪಾಯಿ, 25,000 ರೂಪಾಯಿ ಇವ್ರಿಗೆ ಇರುತ್ತೆ. ಅದೇ ಥರ ನೆಕ್ಸ್ಟು LIG ಅಂತ ಇರ್ತಾರಲ್ಲ, ಅವ್ರಿಗೆ 500 ರೂಪಾಯಿ, 50,000 ರೂಪಾಯಿ ಠೇವಣಿ ಇಡಬೇಕಾಗುತ್ತೆ. ನೀವು ಸೈಟ್ ತಗೊಬೇಕು ಅಂದರೆ ನೀವು ಇಷ್ಟು 50,000 ರೂಪಾಯಿ ಠೇವಣಿ ಇಡಬೇಕಾಗುತ್ತೆ. ಅದೇ ಮೇಲೆ MIG ಅಂತ ಇರುತ್ತಲ್ಲ, ಆದಾಯ ಗುಂಪಿಗೆ ಸೇರಿದವರು, ಇವರು 1,000 ರೂಪಾಯಿ ನೋಂದಣಿ ಶುಲ್ಕ, ಅಂದರೆ ರಿಜಿಸ್ಟ್ರೇಷನ್ ಶುಲ್ಕ, ನೋಂದಣಿ ಶುಲ್ಕ 1,000 ರೂಪಾಯಿ ಹಾಕಬೇಕಾಗುತ್ತೆ. ನಂತರ ಇವರು ಠೇವಣಿ, ಅಂದರೆ ನಿಮ್ಮ ಠೇವಣಿ 75,000 ರೂಪಾಯಿ ಇಲ್ಲಿ ನೀವು ಕಟ್ಟಬೇಕಾಗುತ್ತೆ ಸೈಟ್ ನೀವು ಇಟ್ಕೊಳ್ಳೋಕ್ಕೆ. ನಂತರ ಇಲ್ಲಿ MIG ಅಂತ ಹೆಚ್ಚು ಆದಾಯ ಗುಂಪಿಗೆ ಸೇರಿದವರು ಅಂತಾರಲ್ಲ, ಅವರು 67 ಸೈಟ್ಗಳು 1,500 ರೂಪಾಯಿ ನೀವು ರಿಜಿಸ್ಟ್ರೇಷನ್ ಖರ್ಚು, ಇಲ್ಲಿ ನೋಂದಣಿ ಶುಲ್ಕ, ಅಂದರೆ ನೀವೇನು ನೋಂದಣಿ ಮಾಡಿಸ್ತೀರಾ ಅದು ನೋಂದಣಿ ಶುಲ್ಕ 1,500 ರೂಪಾಯಿ ಇರುತ್ತೆ. ಇವ್ರಿಗೆ 1 ಲಕ್ಷ ರೂಪಾಯಿ ಠೇವಣಿ ಇಡಬೇಕಾಗುತ್ತೆ. ಇಷ್ಟು ನೀವು ಇಟ್ಟ ನಂತರ ಇಲ್ಲಿ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಇಲ್ಲಿ ಅವಕಾಶ ಅಂತ ತಿಳಿಸಿದ್ದಾರೆ ಫ್ರೆಂಡ್. ಇಷ್ಟು ನೋಡಿ, ನೀವು ಅರ್ಜಿ ಆನ್ಲೈನಲ್ಲಿ ಯಾವ ಥರ ಸಲ್ಲಿಸಬೇಕು ಅಂತ ನೀವು ನೋಡ್ಬೋದು ಫ್ರೆಂಡ್. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ ಅರ್ಜಿ ನೀವು ಯಾವುದೇ ಒಂದು ಸೈಟೇ ಆಗಲಿ, ಒಂದು ಮನೆ ಆಗಲಿ, ಒಂದು ಫ್ಲ್ಯಾಟ್ ಆಗಲಿ ನೀವು ತಗೊಬೇಕು ಅಂದರೆ ನೀವು ಖಂಡಿತವಾಗಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನೀವು ತಗೊಬೇಕಾಗುತ್ತೆ. ಇಲ್ಲಿ ಸಾಕಷ್ಟು ಹೇಳ್ಬೋದು ಅಥವಾ ಇಲ್ಲಿ ನಿಮಗೆ ತೋರಿಸ್ಬೋದು. ಬಟ್ ನೀವು ಒಂದು ವಿಸಿಟ್ ಮಾಡಿ ಅದು ಯಾವ ರೀತಿ ಪರ್ಫೆಕ್ಟಾಗಿದೆಯೇ ಅಂತ ಒಂದು ಸರಿ ಕರ್ನಾಟಕ ಗೃಹ ಮಂಡಳಿಗೆ ವಿಚಾರಿಸಿ ನೀವು ಸೈಟ್ಗಳು ಖಾಲಿ ಇರೋಂಥ ಕಡೆ ನೀವು ಬೇಡಲ್ಲ ಏನಿದಾವೆ ಖಾಲಿ ಅಲ್ಲಿ ನೀವು ತಗೊಬೋದು ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ಇಲ್ಲಿ ಸರ್ಕಾರ ಇಲ್ಲಿ ತಿಳಿಸ್ತಾ ಇದೆ ಏನಪ್ಪ ಅಂತ ಅಂದರೆ, ಇಲ್ಲಿ ಯಾವುದೇ ಥರ ಒಂದು ಕುಟುಂಬದಲ್ಲಿ ಮಕ್ಕಳ ಮೇಲೆ ಆಗಿರ್ಬೋದು, ಹೆಂಡತಿ ಮೇಲೆ ಆಗಿರ್ಬೋದು, ಮಗಳ ಮೇಲೆ ಆಗಿರ್ಬೋದು, ಅಥವಾ ನೀವು ಯಾರೋ ಒಂದು ಕುಟುಂಬದಲ್ಲಿ ಗೃಹ ಮಂಡಳಿಯಿಂದ ಯಾವುದೇ ಥರ ಮನೆ ಆಗಿರ್ಬೋದು, ಫ್ಲ್ಯಾಟ್ಗಳಾಗಿರ್ಬೋದು ಅಥವಾ ಸೈಟ್ಗಳಾಗಿರ್ಬೋದು, ಯಾವುದೇ ಸರ್ಕಾರಿ ಕಡೆಯಿಂದ ನಿಮಗೆ ಇಲ್ಲಿ ತಗೊಂಡಿರಬಾರ್ದು, ಈ ಸೌಲಭ್ಯ ನೀವು ಪಡೆದಿರಬಾರ್ದು ಅಂತ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿ, ಹಾಗಾದರೆ ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತ ನಿಮಗೆ ತೋರಿಸ್ತೀವಿ ವೆಬ್ಸೈಟಲ್ಲಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಫ್ರೆಂಡಲ್ಲಿ ಮೊದಲಿಗೆ ಇದೇನು SWW KHB Karnataka government in website ಅಂತ ಹೊಡೆದಾಗ ನಿಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಮೇಲ್ಗಡೆ ಇಂಗ್ಲೀಷಲ್ಲಿ ನೀವು ಹೋಮ್ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಂತ ಇರುತ್ತೆ. ಅದೇ ಕೆಳಗಡೆ ಕನ್ನಡದಲ್ಲಿರುತ್ತೆ ಕರ್ನಾಟಕ ಗೃಹ ಮಂಡಳಿ ಅಂತ. ನೀವು ಯಾವ ಆಪ್ಷನ್ ಆದರೂ ತೊಗೊಬೋದು, ಇಲ್ಲ ಕನ್ನಡನ ಆದರೂ ತೊಗೊಬೋದು, ಇಂಗ್ಲೀಷ್ ಆಪ್ಷನಲ್ಲಾದರೂ ತೊಗೊಬೋದು. ನಿಮ್ಗೆ ಅನುಕೂಲ ಆದಂಥ ಭಾಷೆಯಲ್ಲಿ ನೀವು ತೊಗೊಬೋದು. ಕನ್ನಡ, ಇಂಗ್ಲೀಷ್ ಎರಡು ಭಾಷೆಯಲ್ಲೂ ಸಹ ಇರುತ್ತೆ. ಈ ಸದ್ಯಕ್ಕೆ ನಾನು ಕನ್ನಡದಲ್ಲಿ ಮಾಡ್ತಾ ಇರೋದ್ರಿಂದ ನಿಮಗೆ ಕನ್ನಡದಲ್ಲಿ ವಿಷಯ ತಿಳಿಸ್ತೀನಿ. ನೋಡಿ, ಕರ್ನಾಟಕ ಗೃಹ ಮಂಡಳಿ ಮುಖಪುಟ ಅಂತ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಈಗ ಎಂಟರ್ಪ್ರೈಸ್ ಈ ಥರ ಓಪನ್ ಆಗುತ್ತೆ ನಿಮಗೆ. ಸರ್ಕಾರ ಗೃಹ ಮಂಡಳಿ ಇದು ಮೇನು ಪೇಜು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಇದ್ದಾರೆ. ಕೆಳಗಡೆಯಲ್ಲಿ ತೋರಿಸ್ತಾ ಇರುತ್ತೆ ಇಲ್ಲಿ ಬೆಂಗಳೂರು ದಕ್ಷಿಣ ವಲಯ ಬ್ಯಾಳಲ್ ಆನ್ಲೈನ್ ಅರ್ಜಿ ಅಂತ. ಅಲ್ಲಿ ಬೇಡ, ನೀವು ಹಂಗೆ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಂಡು ಹೋದರೆ ಇಲ್ಲಿ ಆನ್ಲೈನ್ ಅರ್ಜಿ ಅಂತ ಇಲ್ಲಿ ಇರುತ್ತೆ ನೋಡಿ ಫ್ರೆಂಡ್, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಅಂತ. ಅಲ್ಲಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕಾಣಿಸ್ತಾ ಇದೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಅಂತ ಇದೆ ನೋಡಿ ಫ್ರೆಂಡ್ ಇಲ್ಲಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಮತ್ತೆ ನಿಮಗೆ ಈ ಥರ ಪೇಜ್ಗಳು ತಗೊಳ್ಳೋದು 1ರಿಂದ 14 ಜನ ಇರುತ್ತೆ. ಇದರಲ್ಲಿ ನಮಗೆ 15 ನಾವು ಸೆಲೆಕ್ಟ್ ಮಾಡಬೇಕು. ಸೀರಿಯಲ್ ನಂಬರ್ 15ರಲ್ಲಿ ಇಲ್ಲಿ ಜೂಮ್ ಮಾಡ್ತೀನಿ ನಿಮಗೆ. 15ರಲ್ಲಿ ನೀವು ಆಪ್ಷನ್ ಇಲ್ಲಿ ತೋರಿಸುತ್ತಾ ಇದೆ ನೋಡಿ ಫ್ರೆಂಡ್. ಇಲ್ಲಿ ತಾವರೆಕೆರೆ ಹೋಬಳಿ ಬ್ಯಾಲಲ್ ಬಡಾವಣೆ ಬೆಂಗಳೂರು ದಕ್ಷಿಣ ವಲಯ ತಾಲೂಕು ಅಂತ ಇಲ್ಲಿರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಏನು ಇದೆಯೋ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. 15 ತಾವರೆಕೆರೆ ಹೋಬಳಿ ಬ್ಯಾಳ ಬಡಾವಣೆ ಬೆಂಗಳೂರು ದಕ್ಷಿಣ ವಲಯ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್, ನಾನು ಈಗ ಸದ್ಯಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಸಹ ಇದ್ರ ಮೇಲೆ ನಿಮ್ಗೆ ಏನಾದ್ರು ಬೇಕು ಅಂದರೆ ಕ್ಲಿಕ್ ಮಾಡ್ಕೋಬೋದು. ಈಗ ನಿಮಗೆ ಇಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಪೇಜ್ ಓಪನ್ ಮಾಡಿದಾಗ ಇಲ್ಲಿ ನಿಮಗೆ 4 ನಿಮಗೆ ತಿಳಿಸಿದೆ, ಏನು ಬಡವರು ಕಡವರು ಬೋಡವರು ಅಂತ ಇರುತ್ತಲ್ಲ, ಈ ಆಪ್ಷನ್ಗಳು ಇಲ್ಲಿ ಕೇಳುತ್ತೆ ಆಪ್ಷನ್ ನಿಮಗೆ.
ಈ ಆಪ್ಷನ್ EWS, LIG ಸೇರ್ಕೊಂಡಿದ್ದೀರ, MIG ಸೇರ್ಕೊಂಡಿದ್ದೀರ, HIG ಸೇರ್ಕೊಂಡಿದ್ದೀರ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಕೇಳುತ್ತೆ. ಅಂದರೆ ಏನು, ನೀವು ಕಡು ಬಡವರು, SC, ST ಈ ಥರ ದುರ್ಬಲ ವರ್ಗದವರು ಸೇರಿದರೆ EWSಗೆ ನೀವು ಸೇರ್ಕೋಬೋದು. ಅದೇ ಮಧ್ಯಮ ವರ್ಗದವರಾದರೆ LIG ಇರೋದು, ಆದಾಯ ಸ್ವಲ್ಪ ಜಾಸ್ತಿ ಇರೋಂಥ MIG, I ಅಂದರೆ ಹೆಚ್ಚು ಆದಾಯ ಹೊಂದಿರೋರು HIGಗೆ ನೀವು ಸೇರ್ಕೋಬೋದು. ಫ್ರೆಂಡ್, ಇಷ್ಟು ನೀವು ಆಪ್ಷನ್ನು ನಿಮ್ಮ ನಿಮ್ಮ ಆದಾಯದ ಮೇಲೆ ನೀವು ಆಪ್ಷನ್ ಕೊಡ್ಕೊಂಡು ಹೋಗ್ಬೋದು. 1 ಲಕ್ಷದ ನಗರ ಪ್ರದೇಶದಲ್ಲಿ 1 ಲಕ್ಷ, 2 ಲಕ್ಷವರೆಗೂ ಇಲ್ಲಿ ಇರುತ್ತೆ EWS ಸೇರಿದವ್ರು ಮಾತ್ರ. ಮತ್ತು ಹಳ್ಳಿ ಪ್ರದೇಶದಲ್ಲಿ 1,20,000 ಇನ್ಕಮ್ ಇರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದು ತಹಸೀಲ್ದಾರು RD number ಮುಖಾಂತರ ಇರಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈ ಥರ ಮೇನ್ ಪೇಜಲ್ಲಿ ನೀವು ಇಲ್ಲಿ ಏನು ಕಾಲಮ್ ಇದೆಯೋ ಅವೆಲ್ಲ ಕಾಲಮ್ಮು ತುಂಬಿ ನಂತರ ಇಲ್ಲಿ ನಿಮಗೆ ಇಲ್ಲಿ ತೋರಿಸ್ತಾ ಇದೆ ನೋಡಿ, PDF ಅಂತ. ಅಲ್ಲಿ PDF ನೀವು ತುಂಬಬೇಕಾಗುತ್ತೆ. ಫ್ರೆಂಡ್, ನಿಮ್ಗೆ ಈಗ ಏನೇನು ನಿಮಗೆ ಇಲ್ಲಿ ಜಾಗದಲ್ಲಿ ತುಂಬಬೇಕು ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಈಗ ಬನ್ನಿ, ಈಗ ಏನೇನು ಫಿಲಪ್ ಮಾಡಬೇಕು. ಆದರೆ ಇನ್ನೊಂದು ವಿಷಯ, ಇಲ್ಲಿ ಯಾವುದೇ ಒಂದು ಕೆಳಗಡೆ ಆಪ್ಷನ್ ಕೊಟ್ಟಿದ್ದಾರೆ, ಯಾವುದೇ ಒಂದು ನಿಗಮದಿಂದ ಅಂದರೆ ಸರ್ಕಾರದ ಗೃಹ ಮಂಡಳಿಯಿಂದ ಸೈಟೇ ಆಗಲಿ, ಫ್ಲ್ಯಾಟ್ಗಳೇ ಆಗಲಿ, ಮತ್ತು ನಿವೇಶನ ಆಗಿರಲಿ, ತಂದೆ ಆಗಿರಲಿ, ತಾಯಿ ಆಗಿರಲಿ, ಅದರ ಮಕ್ಕಳುಗಳಾಗಿರಲಿ ಅಥವಾ ಯಾರೇ ಆಗಿರಲಿ, ಕುಟುಂಬದಲ್ಲಿ ಯಾರೇ ಆಗಿದ್ರೂ ಸಹ
ಇಲ್ಲಿ ಮೊದಲಿಗೆ ಇಲ್ಲಿ ಸೆಲೆಕ್ಟೆಡ್ ಅಂತ ಇರುತ್ತೆ ನೋಡಿ ಫ್ರೆಂಡ್, ಮೊದಲೇ ಆಪ್ಷನ್ನು. ಇಲ್ಲಿ ಮೇಲ್ಗಡೆ ಸೆಲೆಕ್ಟ್ ಅಂತ ಇರುತ್ತೆ ನೋಡಿ ಇಲ್ಲಿ.
ಪಡ್ಕೊಂಡಿದ್ರೆ ಇದಕ್ಕೆ ಅನ್ವಯಿಸಲ್ಲ ಅಂತ ಹೇಳ್ತಾರೆ.
ಅಲ್ಲಿ ನೀವು ಇದು ಮಾಡಬೇಕು, ಯಾವುದು ಆಪ್ಷನ್ನು ಅಂತ.
ಹಾಗಾಗಿ ನೀವು ಯಾರು ನಿಮ್ಮ ಕುಟುಂಬದವರು, ನಿಮ್ಮ ಮಕ್ಕಳಾಗಲಿ ಸಹ ಸರ್ಕಾರದಿಂದ ಮನೆ ಆಗಲಿ, ಫ್ಲ್ಯಾಟ್ ಆಗಲಿ, ನಿವೇಶನ ಮುಂಚೆ ತಗೊಂಡಿರಬಾರ್ದು ಅಂತ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ.
EWS ನಿಮ್ಗೆ ಯಾವುದು ಕ್ಯಾಟಗರಿ ಸೇರ್ತಾರೋ ಅಲ್ಲಿ ನೀವು ಸೆಟ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ನಿಮಗೆ ಅಮೌಂಟು ಸಹ ತೋರಿಸುತ್ತೆ. ನೀವು EWS ಸೇರ್ಕೊತೀರಿ, HIW ಸೇರ್ಕೊತೀರಿ, ಎಷ್ಟೆಷ್ಟು
ಫ್ರೆಂಡ್, ಈಗ ಮೊದಲಿಗೆ ನಾನು
ಆಪ್ಷನ್ ಇಲ್ಲಿ ತೋರಿಸ್ತಾ ಇದೆ
ಅಮೌಂಟು ಅಂತ ಪ್ರತಿಯೊಂದು ಇಲ್ಲೇ ನಿಮಗೆ ತೋರಿಸ್ಬಿಡುತ್ತೆ.
EWS ಅಂದರೆ ಬಡವರಿಗೆ ನಾವು ಇರೋದಿಲ್ಲ, ಬಡವರಿಗೆ ನಾವು
ನೋಡಿ, ಈ H LIG
ಈಗ ಅರ್ಜಿ ಸಲ್ಲಿಸೋಕ್ಕೆ ಏನೇನು
ಚಾಯ್ಸು ಇಲ್ಲಿ ಹಾಕ್ತೀನಿ.
ಈ ಥರ ಆಪ್ಷನ್ಗಳು
ದಾಖಲಾತಿಗಳು
ಫ್ರೆಂಡ್, ಇಲ್ಲಿ ಯಾವ್ಯಾವ
ಇಲ್ಲಿ ನಿಮಗೆ
ಬೇಕಾಗುತ್ತೆ ಅಂತ ನಿಮಗೆ
ಎಷ್ಟೆಷ್ಟು ಆಪ್ಷನ್ ಅಂತ ಎಲ್ಲ ನಿಮ್ಗೆ ತೋರಿಸ್ತಾ ಇರುತ್ತೆ, ನಿಮಗೆ ಮುಂಚೆನೇ ತಿಳಿಸಿದ್ದೀನಿ.
ತೋರಿಸುತ್ತೆ. ಯಾವ ಕ್ಯಾಟಗರಿ ಸೇರ್ತೀರೋ ಆ ಕ್ಯಾಟಗರಿ ಅಮೌಂಟು
ಬನ್ನಿ ಫ್ರೆಂಡ್, ಈಗ
ಈಗ ಸದ್ಯಕ್ಕೆ ನೀವು ನಾವು ಬಡವರು ಅಂತ ಹಾಕೋಣ.
ನಿಮಗೆ ಇಲ್ಲಿ ಪೇ ಆಗಿ ಬಂದುಬಿಡುತ್ತೆ. ಫ್ರೆಂಡ್, ಒಂದು ಸಾವಿರ ರೂಪಾಯಿದು
ಮಿಡ್ಲ್ ಕ್ಲಾಸ್ ಅವ್ರಿಗೆ 50,000 ಇರುತ್ತೆ, 70, 75,000
ಫ್ರೆಂಡ್, ಮೊದಲಿಗೆ ಇಲ್ಲಿ
ಹೆಚ್ಚು ಆದಾಯ ಇರೋಂಥವ್ರಿಗೆ
ಇರುತ್ತೆ, 1 ಲಕ್ಷ ರೂಪಾಯಿ ಇರುತ್ತೆ.
ಅಪ್ಲಿಕೇಶನ್ ನೇಮ್ ಅಂತ
ಅಂತ ಇಲ್ಲಿ
ಇದು ಲಾಸ್ಟ್
ಕೊಟ್ಟಿರ್ತಾರೆ, ಅಂದರೆ
ತೋರಿಸುತ್ತೆ ನಿಮಗೆ.
ಈ ಎಷ್ಟು ದಾಖಲೆಯವರಿಗೆ ಒಂದು ಲಕ್ಷ ರೂಪಾಯಿ.
ಅರ್ಜಿದಾರರ ಹೆಸರು ನೀವು ಏನು ನಿಮ್ಮ ಹೆಸರು ಅಲ್ಲಿ ಅರ್ಜಿದಾರರ ಹೆಸರು ಹಾಕಬೇಕಾಗುತ್ತೆ. ನಂತರ ನೀವು ಕೆಳಗಡೆ ಬಂದಾಗ ಅಪ್ಲಿಕೇಶನ್ ಅರ್ಜಿದಾರರ ಲಿಂಗ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್, ಪುರುಷ ಆಗಿದ್ರೆ ಪುರುಷರು ಹಾಕ್ಬೋದು, ಮಹಿಳೆಯರಾಗಿದ್ರೆ ಮಹಿಳೆ ಆಗಿರ್ಬೋದು, ನೀವು ಇಲ್ಲಿ ಹಾಕೋಬೋದು. ನೆಕ್ಸ್ಟು ನಿಮಗೆ ಕೆಳಗಡೆ ಬಂದರೆ ನೀವು ಮತ್ತೆ ಇಲ್ಲಿ ಪಾನ್ ಕಾರ್ಡ್ ನಂಬರ್ ನಿಮ್ಮ ಕೇಳಿದ್ದಾರೆ, ಅರ್ಜಿದಾರರ ನಿಮ್ಮ ಪಾನ್ ಕಾರ್ಡ್ ನಂಬರ್ ಕೇಳಿದ್ದಾರೆ. ಮತ್ತು ನಿಮ್ಮ ಇನ್ಕಮ್ ಎಷ್ಟು ಅಂತ ಇಲ್ಲಿ ಕೇಳಿದ್ದಾರೆ. ವಾರ್ಷಿಕ ಆದಾಯ ಎಷ್ಟು ಅನ್ನೋ ಒಂದು ವರ್ಷದೊಳಗೆ ಇನ್ಕಮ್ ಎಷ್ಟಿರುತ್ತೆ ಅಂತ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಎಷ್ಟಿದೆಯೋ ಅಷ್ಟು ಮೆನ್ಷನ್ ಮಾಡಿ. ಮತ್ತು ಸೆಲೆಕ್ಟೆಡ್ ಪ್ರವರ್ಗ ಅಂತ ಹಾಕಿರ್ತಾರೆ. ಅದೇ ಥರ ನೆಕ್ಸ್ಟು ನೀವು ನ್ಯಾಮಿನಿ ಕೊಡಬೇಕಾಗುತ್ತೆ. ಇಲ್ಲಿ ನ್ಯಾಮಿನಿ ಹೆಸರು ಯಾರು ಒಬ್ಬರು ಚೂಸ್ ಹಾಕ್ಬೋದು. ಅದೇ ಥರ ನೆಕ್ಸ್ಟ್ ನೀವು ಮನೆ, ಫ್ಲ್ಯಾಟು ಏನು ನೀವು ತಗೊಂಡಿರ್ತೀರಲ್ಲ ಮನೆ, ಫ್ಲ್ಯಾಟು, ವಿಲೇಜ್, ನಿಮ್ಮ ಊರ ಹೆಸರು, ನಿಮ್ಮ ಅಡ್ರೆಸ್ಸು, ಮನೆ ನಂಬರು, ಫ್ಲ್ಯಾಟ್ ಸಂಖ್ಯೆ, ಗ್ರಾಮ, ಏರಿಯಾ, ಅಂಚೆ ಪ್ರದೇಶ, ಇವೆಲ್ಲ ಇಲ್ಲಿ ನೀವು ಬರಿಬೇಕಾಗುತ್ತೆ. ನಂತರ ಡಿಸ್ಟಿಕ್ಕು, ಯಾವ ಜಿಲ್ಲೆ ಸೇರಿದರು ಅಂತ ಹಾಕಬೇಕಾಗುತ್ತೆ. ಆ ನಂತರ ಮೊಬೈಲ್ ನಂಬರು ನೀವು ಇಲ್ಲಿ ಸಲ್ಲಿಸ್ಬೇಕಾಗುತ್ತೆ. ಫ್ರೆಂಡ್, ಇಲ್ಲಿ ನೆಕ್ಸ್ಟು ನಿಮಗೆ ತಿಳಿಸ್ತೀನಿ. ಈಗ ಅದೇ ಥರ ಸೈಡಲ್ಲಿ ನಿಮಗೆ ಹೋದಾಗ ಇಲ್ಲಿ ಪಕ್ಕದಲ್ಲೂ ಸಹ ನಿಮ್ಮ ನೆಕ್ಸ್ಟು ಪತಿ, ತಂದೆ, ತಾಯಿ, ಹೆಂಡತಿ ಹೆಸರು, ಈ ಮೂರು ಜನ ಹೆಸರು ನೀವು ಸೇರಿಸ್ಬೇಕಾಗುತ್ತೆ. ತಂದೆ, ಪತಿ, ಹೆಂಡತಿ ಹೆಸರು ಇಲ್ಲಿ ನೀವು ಸೇರಿಸ್ಬೇಕಾಗುತ್ತೆ. ಮತ್ತು ಅಪ್ಲಿಕೇಶನ್ ಅಂದರೆ ಅರ್ಜಿದಾರರ ಜನ್ಮ ದಿನಾಂಕ ಇಲ್ಲಿ ಡೇಟ್ ಆಫ್ ಬರ್ತು ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಆನಂತರ ಅಪ್ಲಿಕೇಶನ್ ಆಧಾರ್ ನಂಬರ್, ನಿಮ್ಮ ಅರ್ಜಿದಾರರ ಆಧಾರ್ ಸಂಖ್ಯೆಯಲ್ಲಿ ನೀವು ಮೆನ್ಷನ್ ಮಾಡಬೇಕು. ಮತ್ತು ಯಾವ ಧರ್ಮ, ಹಿಂದೂ ಧರ್ಮ ಆದರೆ ಹಿಂದೂ ಧರ್ಮ, ನಿಮ್ಮ ಧರ್ಮ ಯಾವ ಸೇರ್ಕೊಳ್ಳುತ್ತೆ ಆ ಧರ್ಮ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಮತ್ತು ಕರ್ನಾಟಕದಲ್ಲಿ ನೀವು ವಾಸವಾಗಿರುವ ಒಟ್ಟು ಅವಧಿ ಅಂದರೆ ಇಲ್ಲಿ ಇದು ನಿಮಗೆ ತಿಳಿಸ್ಕೊಡ್ತೀನಿ. ಮಿನಿಮಮ್ 10 ವರ್ಷ ಆಗಿರಬೇಕು ನೀವು ಕರ್ನಾಟಕದಲ್ಲಿ ವಾಸ ಮಾಡಿ, ಅದರ ಮೇಲ್ಪಟ್ಟರೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ವರ್ಷ ನೀವು ಕರ್ನಾಟಕದಲ್ಲಿ ಇದ್ದೀರಾ ಅನ್ನೋದು ಒಂದು ಇಲ್ಲಿ ಬರಿಬೇಕಾಗುತ್ತೆ ಮೆನ್ಷನು ಫ್ರೆಂಡ್. ಮತ್ತು ನೀವು ಲೇಔಟು ಯಾವ ಬಡಾವಣೆ ತಾಲೂಕಲ್ಲಿ ಇದ್ದೀರಾ, ಮತ್ತು ಇದು ಲ್ಯಾಂಡ್ ಮಾರ್ಕು ನಿಮ್ಮ ಹೆಗ್ಗುರುತು, ನಿಮ್ಮ ಲ್ಯಾಂಡ್ ಮಾರ್ಕ್ ಯಾವುದು, ಪಿನ್ ಕೋಡ್ ನಂಬರು, ಯಾವ ಪಿನ್ ಕೋಡ್ ಯಾವತ್ತು ಸೇರ್ತದೆ, ಯಾವ ಕ್ಷೇತ್ರಕ್ಕೆ ಪಿನ್ ಕೋಡ್, ಮತ್ತು ಅಪ್ಲಿಕೇಶನ್ ಜಿಮೇಲ್ ID, ನಿಮ್ಮ ಜಿಮೇಲ್ IDಯಲ್ಲಿ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಮೆನ್ಷನ್ ಮಾಡಿ ನೀವು ಕೆಳಗಡೆ ಬನ್ನಿ ಫ್ರೆಂಡ್. ನಿಮಗೆ ಕೆಳಗಡೆ ಆಪ್ಷನ್ ಕೊಡ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ ನಿಮ್ಗೆ ತೋರಿಸ್ತಾ ಇದೆ ನಿಮ್ಮ ಬ್ಯಾಂಕಿನ ಹೆಸರು, ಅಂದರೆ ನಿಮ್ಮ ಯಾವ ಬ್ಯಾಂಕು ನೀವು ಇದ್ದೀರೋ ಆ ಬ್ಯಾಂಕಲ್ಲಿ ಹೆಸರು ಸೇರಿಸಿ. ಮತ್ತು IFSC code number ನೀವು ಇಲ್ಲಿ ಬರೀಬೇಕಾಗುತ್ತೆ. ಅದೇ ಥರ ನಿಮಗೆ ಬ್ರಾಂಚ್ ಸಂಖ್ಯೆ, ಅಂದರೆ ನೀವು ಯಾವ ಬ್ರಾಂಚ್ ಸೇರ್ಕೊಂಡಿದ್ದಾರೆ ಅಂತ ಇಲ್ಲಿ ಹಾಕ್ಬೇಕಾಗುತ್ತೆ. ಮತ್ತು ಅಕೌಂಟ್ ನಂಬರ್, ನಿಮ್ಮ ಖಾತೆ ನಂಬರು ಇಲ್ಲಿ ಸೇರಿಸ್ಬೇಕಾಗುತ್ತೆ. ಇಷ್ಟು ನಿಮಗೆ ಡೀಟೇಲ್ಸ್ ಇಲ್ಲಿ ಕೊಡುತ್ತೆ. ಅದೇ ಥರ ಇನ್ನೂ ಕೆಳಗಡೆ ಬಂದಾಗ ನಿಮಗೆ ಅಪ್ಲಿಕೇಶನ್ ಫೋಟೋ, ಅಂದರೆ ನಿಮ್ಮ ಭಾವಚಿತ್ರ ಆಗಿ ಇಲ್ಲಿ ಫಿಲಪ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಫೋಟೋ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ನೀವೇ ಕ್ಯಾಮ್ರಾದಲ್ಲಿ ಫೋಟೋ ಹೊಡ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಇಲ್ಲೂ ಸಹ ಇದೇ ಥರ ಇರುತ್ತೆ. ಏನು ಹಂಚಿಕೆ ಆಗದಿರುವ ಬಗ್ಗೆ ಅಫಿಡೇಟಿವ್ ನೀವು ಕೊಡಬೇಕಾಗುತ್ತೆ. ಮತ್ತು ನೋಂದಣಿ ಶುಲ್ಕ ಅಂದರೆ ನೀವೇನು ESW ಹೊಡೆದ್ರೆ 300 ರೂಪಾಯಿ ಮತ್ತು ಪ್ಲಸ್ ಇಲ್ಲೇನು 25,000 ರೂಪಾಯಿ ಇರುತ್ತೆ. ಫ್ರೆಂಡ್, ನೀವು ಅರ್ಜಿ ನೀವು ಸಲ್ಲಿಸ್ಕೋಬೋದು. ಇದು ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂತ ಹಾಕಿ ನೀವು ಇ ಪೇಮೆಂಟ್ ಮುಖಾಂತರ ನೀವು ಪೇ ಮಾಡಬೇಕಾಗುತ್ತೆ. ಇಲ್ಲಿ ಇವರು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್, ಇಲ್ಲಿ ID amount, ಆರಂಭಿಕ ಠೇವಣಿ ಇಷ್ಟು ಅಮೌಂಟು ಇಲ್ಲಿ ಕೆಳಗಡೆ ನಿಮಗೆ ಕೊಟ್ಟಿರ್ತಾರೆ.
ಆನ್ಲೈನ್ ಪಾವತಿ ನಿಯಮಗಳು ಅಂತ ಇಲ್ಲಿ ಇರುತ್ತೆ ಫ್ರೆಂಡ್. ನೀವು ಎಲ್ಲ ಓದ್ಕೋಬೋದು. ನೀವು ಇಲ್ಲಿಂದ ಈ ಪೇಮೆಂಟ್ ಮುಖಾಂತರ ನೀವು ಮಾಡಬೇಕಾಗುತ್ತೆ ಫ್ರೆಂಡ್. ಇಷ್ಟೆಲ್ಲ ನೀವು ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಫ್ರೆಂಡ್. ಸಬ್ಮಿಟ್ ಮಾಡಿದ ನಂತರ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ ಫ್ರೆಂಡ್. ಆಮೇಲೆ ಇದು ಲಾಟ್ರಿ ಮುಖಾಂತರ ಎತ್ತುತ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಹಂಚಿಕೆ ಮಾಡಿ ಉಳಿದಂಥವು ಈ ಲಾಟ್ರಿ ಮುಖಾಂತರ ನಾವು ಇದು ಎತ್ತುತ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಇಷ್ಟು ನೀವು ಆಪ್ಷನ್ ನಿಮಗೆ ತೋರಿಸಿದ್ದೀನಿ. ನೀವು ಲಿಂಕು ಸಹ ನಿಮಗೆ ತೋರಿಸ್ತೀನಿ ಫ್ರೆಂಡ್. ನೀವು ಸದ್ಯಕ್ಕೆ ಇಷ್ಟು ನೀವು ಅರ್ಜಿ ಹಾಕೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು ನೇರವಾಗಿ ಅಂತ ನಾನು ತಿಳಿಸ್ತೀನಿ. ಒಂದ್ಸರಿ ವಿಸಿಟ್ ಮಾಡಿ, ಒಂದ್ಸರಿ ಗೃಹ ಮಂಡಳಿಗೆ ಆಫೀಸ್ಗೆ ಭೇಟಿ ಮಾಡಿ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ ಫ್ರೆಂಡ್.